ಎಸ್, ರಾಜ್ಯ ಸರ್ಕಾರದ ಆದೇಶದಂತೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಅಕ್ಕಪಡೆಗೆ ಚಾಲನೆ. ಇನ್ನಿಲ್ಲಿ ಪುಂಡ ಪೋಖರಿಗಳಿಗೆ ಈಗಾಗಲೇ ಡವಡವ ಶುರುವಾಗಿದೆ ಕಣ್ರಿ. ಹೌದು, ನೂತನ ಎಸ್ಪಿಯಾಗಿ ಬಂದಂಥ ನಿಖಿಲ್ ಕುಮಾರ್ ಬಿ ಇಂದು ಅಕ್ಕ ಪಡೆಗೆ ಚಾಲನೆ ನೀಡಿದರು. ಹೌದು, ಸರ್ಕಾರದ ಆದೇಶದಂತೆ ಪುಂಡ ಪೋಖರಿಗಳಿಗೆ ಹಾಗೂ ಹೆಣ್ಣು ಮಕ್ಕಳಿಗೆ ಚುಡಾಯಿಸುವವರಿಗೆ, ಶಾಲೆ ಬದಿಯಲ್ಲಿ ಮಕ್ಕಳನ್ನು ಚುಡಾಯಿಸುವಂಥ ಪೋಲಿ ಪೋಖರಿಗಳಿಗೆ ಅಕ್ಕ ಪಡೆ ಸರಿಯಾಗಿ ಬೀಸಲಿದೆ ಲಾಠಿ. ಹೌದು, ಇದು ಶಿವಮೊಗ್ಗಕ್ಕೆ ಅಗತ್ಯವಾಗಿ ಬೇಕಿತ್ತು ಕಣ್ರಿ. ಶಿವಮೊಗ್ಗದಲ್ಲಿ ಗಾಂಜಾ ಹಾಗೂ ಓಸಿ ಇಸ್ಪಿಟ್ಟು ಹಾವಳಿ ಹಾಗೂ ಪುಂಡ ಪೋಕರ ಹಾವಳಿ ಮತ್ತು ಸರ ಕದಿಯುವಂಥ ಕಳ್ಳ ಕದಿಮರ ಹಾವಳಿ ಜಾಸ್ತಿನೇ ಇದೆ. ಈ ಸಮಯದಲ್ಲಿ ಇಲ್ಲಿಗೆ ಅಕ್ಕಪಡೆ ಅಗತ್ಯವಿತ್ತು ಕಣ್ರಿ. ಈ ಅಗತ್ಯವನ್ನು ನೂತನ ಎಸ್ಪಿ ನಿಖಿಲ್ ಕುಮಾರ್ ಬಿ ಇಂದು ಚಾಲನೆ ನೀಡಿದ್ದಾರೆ. ಶಿವಮೊಗ್ಗದಲ್ಲಿ ಬಾಲ ಬಿಚ್ಚುವ ಬರೀ ಪುಡಾರಿಗಳಿಗೆ, ಪುಂಡ ಪೋಖರಿಗಳಿಗೆ ಅಕ್ಕಪಡೆ ಏನೆಂಬುದನ್ನು ಇನ್ನು ಇಂದಿನಿಂದ ತೋರಿಸಲು ಸಜ್ಜಾಗುತ್ತಿದೆ ಕಣ್ರಿ. ಅಕ್ಕಪಡೆ ಇಂದಿನಿಂದ ಶಿವಮೊಗ್ಗದಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಪುಂಡ ಪೋಖರಿಗಳೇ, ಹೆಡೆಮುರಿ ಕಟ್ಟಿಕೊಂಡು ಮನೆಯಲ್ಲಿರಿ. ಗಾಂಜಾ ಗಿರಾಕಿಗಳೇ, ನೀವು ಬೀದಿಗೆ ಬರಬೇಡಿ. ಅಕ್ಕಪಡೆ ನಿಮ್ಮನ್ನು ಪಕ್ಕಾ ಬಿಡುವುದಿಲ್ಲ.